Hi friends, welcome to my channel. ಇವತ್ತು ಬಂದುಬಿಟ್ಟು juice ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅದು juice ಏನಪ್ಪ ಅಂದರೆ ಬೆಟ್ಟದ ನೆಲ್ಲಿಕಾಯಿ ಮತ್ತು ಕಿರಳಿಕಾಯಿದು juice ಮಾಡ್ತಾಯಿದ್ದೀನಿ. ಇದು ತುಂಬ ಒಳ್ಳೆಯದು. ಬಾಡಿ ಹೀಟಾಗಿರೋರ್ಗಂತೂ ಇದನ್ನು juice ಮಾಡ್ಕೊಂಡು ಕುಡಿದ್ರೆ ಬೇಗ ಹೀಟ್ ಕಮ್ಮಿ ಆಗುತ್ತೆ. ಆಮೇಲೆ ಟೈಲರಿಂಗ್ ಕೆಲಸ ಮಾಡೋರ್ಗಂತೂ ತಿಂಗ್ಳಿಗೊಂದ್ಸಲ ಮಾಡ್ಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು. ಯಾವ ಥರ ಇದು ಮಾಡ್ಕೊಂಡು ಕುಡಿಯೋದು ಅಂದರೆ, ಫಸ್ಟ್ಗೆ ನಾನು ಇದು ನೆಲ್ಲಿಕಾಯಿ ಇದೆಯಲ್ಲ, ನೆಲ್ಲಿಕಾಯಿನ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿ ಹಾಕ್ಕೋಬೇಕು ಮಿಕ್ಸಿಗೆ. ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು ಅದನ್ನ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು, ನುಣ್ಣಗಾಗಬೇಕು. ಆಮೇಲೆ ಅದನ್ನು ಸೋದಿಸ್ಕೋಬೇಕು. ಒಂದು ಟೀ ಸೋಸೋದಿರುತ್ತಲ್ಲ, ಅದರಲ್ಲಿ ಸೋದಿಸ್ಕೋಬೇಕು. ಸೋದಿಸ್ಕೊಂಡಾದಮೇಲೆ ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುಡಿಬೋದು. ಈ ಈ ಕಿರಳಿಕಾಯಿ ಉಪ್ಪು, ಬೆಟ್ಟದ ನೆಲ್ಲಿಕಾಯಿ ಇದು. ಇಲ್ಲ ಸ್ವಲ್ಪ ಕೋಲ್ಡ್ ಇರುವಂಥವ್ರಿಗೆ ಇದು ಕುಡಿದ್ಬಿಟ್ರೆ ಅಯ್ಯೋ ಕೋಲ್ಡ್ ಆಗುತ್ತೆ, ನೆಗಡಿ ಆಗುತ್ತೆ ಅಂತ ಅನ್ನೋರು ಏನು ಮಾಡ್ಬೋದಪ್ಪ ಅಂದರೆ, ಸ್ವಲ್ಪ ಮೆಣಸಿನ ಪುಡಿ ಹಾಕ್ಕೊಂಬಿಟ್ರೆ ಕೋಲ್ಡನ್ನು ತಡೆಯುತ್ತೆ, ಕೋಲ್ಡ್ ಆಗಲ್ಲ. ಆವಾಗ ಬಾಡಿ ಹೀಟ್ ಇರೋರು ಮಾತ್ರ ಮೆಣಸು ಪುಡಿ ಹಾಕ್ಕೋಬೇಡಿ, ಯಾಕೆಂದರೆ ಬ ಮೊದಲೇ ಹೀಟ್ ಇರೋದ್ರಿಂದ ಮೆಣಸು ಪುಡಿ ಹಾಕೋದ್ರಿಂದ ಇನ್ನೂ ಜಾಸ್ತಿ ಆಗಿಬಿಡುತ್ತೆ. ನೋಡಿ, ಈ ಥರ ರುಬ್ಕೊಂಡು ಬಂದಿದ್ದೀನಿ. ಇದನ್ನು ಇವಾಗ ಈ ಥರ ಟೀ ಸೋಸೋದ್ರಲ್ಲಿ ಹಾಕ್ಬಿಟ್ಟು ನೀರು ಹಾಕ್ಕೊಂಡು ಚೆನ್ನಾಗೆ ಹಿಂಡ್ಕೋಬೇಕು. ಅದು ಎಷ್ಟಾಗುತ್ತೆ ಅಷ್ಟನ್ನು ಹಿಂಡ್ಕೊಂಡು ನಮಗೆ ಎಷ್ಟು ಲೋಟ ಬೇಕು ಅಷ್ಟು ಲೋಟಕ್ಕೆ ಹಿಂಡ್ಕೋಬೋದು. ಇದೆಲ್ಲ ಶುಗರ್ ಇರೋರಿಗೆ ಆ ಥರದವ್ರಿಗೆಲ್ಲ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಮತ್ತು ಇಲ್ಲದೇ ಇದ್ದವ್ರೂ ಟೈಲರಿಂಗ್ ಕೆಲಸ ಮಾಡೋರು, ಬಾಡಿ ಹೀಟಾದವ್ರು ಅವರೂ ಕುಡಿಬೋದು, ತೊಂದರೆ ಇಲ್ಲ. ನಾವು ಜಾಸ್ತಿ ಟೈಲರಿಂಗ್ ಕೆಲಸ ಮಾಡೋದ್ರಿಂದ ನಾವು ಯಾವಾಗಲಾದರೂ ಮಾ ಜಾಸ್ತಿ ನಿಂಬೆಹಣ್ಣು, ಕಿರ್ಲಿಕಾಯಿದು ಈ ಥರದ್ದೆಲ್ಲ ಮಾಡ್ಕೊಂಡು ಕುಡಿತೀವಿ. ಬೆಟ್ಟದ ನೆಲ್ಲಿಕಾಯಿ ಸಿಕ್ಕಿದಾಗ ಮಾಡ್ಕೊಂಡು ಕುಡಿತೀವಿ. ಈ ಥರ ಚೆನ್ನಾಗಿ ಹಿಂಡ್ಕೊಂಡು ಅದಕ್ಕೆ ಈ ಕಿರ್ಲಿಕಾಯಿ ಇರುತ್ತಲ್ಲ, ಅದನ್ನು ನಿಂಬೆಹಣ್ಣು ಥರ ಚೆನ್ನಾಗಿ ಸ್ವಲ್ಪ ಕೈಯಲ್ಲಿ ಕೆಳಗಡೆ ಇದು ಮಾಡಿಬಿಟ್ಟು ಆಮೇಲೆ ಕಟ್ ಮಾಡಿ juice ನ ಹಿಂಡ್ಕೋಬೇಕು ನೀಟಾಗಿ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೋಬೇಕು. ನಮಗೆ ಎಷ್ಟು ಲೋಟ ಬೇಕು ನೋಡಿಕೊಂಡು ಒಂದೆರಡು ಲೋಟನ ಮೂರು ಲೋಟನ ಈ juice ಹಾಕ್ಬಿಟ್ಟಿದ್ದೆ ಮಿಕ್ಸ್ ಮಾಡ್ಕೋಬೇಕು. ಕಿರಳಿಕಾಯಿದು ಸ್ವಲ್ಪ ಕೆಳಗಡೆ juice ಬರೋದಕ್ಕೆ ಕೈಯಲ್ಲಿ ಸುಮ್ಮನೆ ಹಿಂಗಂದರೆ ಸಾಕು, ಸ್ವಲ್ಪ ಇದಾಗುತ್ತೆ. ಆಮೇಲೆ ಅದನ್ನ ಕಟ್ ಮಾಡಿದ್ರೆ juice ಬರುತ್ತೆ. ಆ ಬೀಜ ತೆಗೆದ್ಬಿಟ್ಟು juice ನ ಹಿಂಡ್ಕೊಂಡ್ರೆ ಸಾಕು. ಇನ್ನು ಬೆಟ್ಟದ ನೆಲ್ಲಿಕಾಯಿ ಜೊತೆ ಇಲ್ಲಾಂದರೂ ಬರೀ ನಿಂಬೆಹಣ್ಣು juice ಮಾಡ್ತೀವಲ್ಲ, ಆ ಥರನೂ ಮಾಡ್ಕೊಂಡು ಕುಡಿಬೋದು. ಅದು ಶುಗರ್ ಇಲ್ಲದೆ ಹೋದವ್ರು ಸಕ್ಕರೆ ಬೇಡ, ಶುಗರ್ ಇಲ್ಲದೆ ಹೋದವ್ರು ಸಕ್ಕರೆ ಹಾಕ್ಕೊಂಡು ಕುಡಿಬೋದು. ಇಲ್ಲ ಇದು ಬರೀ ಉಪ್ಪು ಹಾಕ್ಕೊಂಡು ಕುಡಿದ್ರೂ ಚೆನ್ನಾಗೇ ಇರುತ್ತೆ, ಶುಗರ್ ಏನು ಬೇಕಾಗಿಲ್ಲ. ಆಮೇಲೆ ಇದರಿಂದ ಆ್ಯಸಿಡಿಟಿ ಮತ್ತು ಶುಗರ್ ಇರೋರು ತುಂಬ ಒಳ್ಳೆಯದು. ಗ್ಯಾಸ್ಟ್ರಿಕ್ ಬೇಗ ಕಂಟ್ರೋಲಿಗೆ ಬರುತ್ತೆ. ಈ ಥರ ಮಾಡ್ಕೊಂಡು ಕುಡೀರಿ ತಿಂಗ್ಳಿಗೊಂದು ಸಲ ಯಾವಾಗಲಾದ್ರೂ. ಇವಾಗ ಅಕಸ್ಮಾತ್ ಬೆಟ್ಟದ ನೆಲ್ಲಿಕಾಯಿ ಯಾವಾಗ ಸಿಗುತ್ತೆ ಆವಾಗ ಈ ಥರ ಒಂದು juice ಮಾಡ್ಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು. ಶುಗರ್ ಇರೋರ್ಗಂತೂ ತುಂಬಾ ಒಳ್ಳೆಯದು.
ಅದೇ ಹೇಳ್ದಂಗೆ ಒಂದು ತಿಂಗ್ಳಿಗೊಂದು ಸಲನೋ ಎರಡು ತಿಂಗ್ಳಿಗೊಂದು ಸಲನೋ ಮಾಡ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ ಬಾಡಿಗೆ. ನೀವು ಯಾವ ಥರ ಮಾಡ್ಕೊಂಡು ಕುಡಿತಾ ಇದ್ದೀರಾ, ಮಾಡ್ತಿದ್ದೀರಾ ಅಂತ ಕಮೆಂಟ್ ಮಾಡಿ. ನಾವು ನಮಗೆ ನಾನು ಬಟ್ಟೆ ಹೊಲಿಯೋದ್ರಿಂದ, ಟೈಲರ್ ಆಗಿರೋದ್ರಿಂದ ಈ ಥರ juice ಮಾಡ್ಕೊಳ್ಳೋದು, ಆಮೇಲೆ ನಿಂಬೆಹಣ್ಣು juice, ಕಿರ್ಳಿಕಾಯಿ juice ಕುಡಿತಾ ಇರ್ತೀನಿ. ಮತ್ತು ಎಳನೀರು, ಮತ್ತು ಬಂದ್ಬಿಟ್ಟು ಬಾರ್ಲಿ ಅಕ್ಕಿ ಗಂಜಿ ಮಾಡ್ಕೊಂಡು ಕುಡಿತಾ ಇರ್ತೀನಿ. ಯಾಕೆಂದರೆ ಜಾಸ್ತಿ ಹೀಟ್ ಆಗ್ಬಿಡುತ್ತೆ ಅಂದ್ಬಿಟ್ಟು ತಂಪು ಮಾಡ್ಕೋಬೇಕು ನಾವು ಅವಾಗವಾಗ. ಮಜ್ಜಿಗೆ ಕುಡಿಬೇಕು, ಆಮೇಲೆ ರಾಗಿದು ಗಂಜಿ ಮಾಡ್ಕೊಂಡು ಕುಡಿಬೇಕು. ಈ ಥರದವು ತಂಪಾಗಿ ಮಾಡ್ಕೋಬೇಕು. ಅದ್ರ ಜೊತೇಲಿ ಇದು ಈ ಥರದ್ದು ಒಂದೊಂದು ಬೆಟ್ಟದ ನೆಲ್ಲಿಕಾಯಿ ಸಿಕ್ಕಿದಾಗ ಈ ಥರನೂ ಮಾಡ್ಕೊಂಡು ಕುಡಿದ್ರೆ ತುಂಬಾ ಒಳ್ಳೆಯದು. ಹೇಳ್ದಾಗೆ ಫಸ್ಟ್ಗೆ ಒಂಚೂರು ಉಪ್ಪು, ಕಿರ್ಳಿಕಾಯಿ juice ಇವೆಲ್ಲ ಮಿಕ್ಸ್ ಮಾಡ್ಕೊಂಡು ಕುಡಿದ್ರೆ ಒಳ್ಳೆಯದು. ಅದೇ ಒಬ್ರಿಗೆ ಕೋಲ್ಡ್ ಇರುತ್ತೆ, ಆಗಲ್ಲ, ಕುಡಿದ ತಕ್ಷಣ ನೆಗಡಿ ಆಗುತ್ತೆ ಅನ್ನೋರು ಈ ಥರ ಮೆಣಸು ಪುಡಿನ ಒಂಚೂರು ಒಂಚೂರು ಮೆಣಸು ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಕುಡಿಬೋದು. ಇಲ್ಲ ಶುಗರ್ ಇಲ್ದೇ ಇರೋರು, ಅಯ್ಯೋ ನಮಗೆ ಕುಡಿಯೋಕ್ಕಾಗಲ್ಲ ಅನ್ನೋರು ಒಂಚೂರು ಸಕ್ಕರೆ ಹಾಕ್ಕೊಂಡು ಕುಡಿಬೋದು, ತೊಂದರೆ ಏನಿಲ್ಲ. ಶುಗರ್ ಇರೋರು ಸಕ್ಕರೆ ಹಾಕ್ಕೋಬಾರ್ದು, ಒಂಚೂರು ಉಪ್ಪು ಹಾಕ್ಕೊಂಡು ಕುಡಿದ್ರೆ ಏನು ಕಹಿ ಏನಿರಲ್ಲ, ಅಷ್ಟು ಚೆನ್ನಾಗೇ ಇರುತ್ತೆ ಉಪ್ಪು ಹಾಕ್ಬಿಟ್ರೆ. ಈ ಥರ ಮಾಡ್ಕೊಂಡು ಕುಡೀರಿ. ಕಿರಳಿಕಾಯಿ ಮತ್ತು ನಿಂಬೆ, ಕಿರಳಿಕಾಯಿ ಮತ್ತು ಬೆಟ್ಟದ ನೆಲ್ಲಿಕಾಯಿ juice ಈ ಥರ ಟ್ರೈ ಮಾಡಿ ಫ್ರೆಂಡ್ಸ್. ಹೇಗೆ ಬಂತಂತ ಕಮೆಂಟ್ ಮಾಡಿ. Thank you for watching friends.